ನಮಸ್ಕಾರ ಹೊಲಿಗೆ ಪ್ರಿಯರೇ, ಇವತ್ತು ನಾನು ನಿಮಗೆ ಈ ಥರ ಒಂದು ಕ್ಯಾರಿ ಬ್ಯಾಗ್ ಹೊಲಿಯೋದನ್ನು ತೋರಿಸಿಕೊಡ್ತೇನೆ. ನೋಡಿ, ಈ ಥರ ನಾನು ಒಂದು ಬ್ಯಾಗ್ ಬರುತ್ತಲ್ಲ, ಈ ಥರ ಬ್ಯಾಗು, ಇದು ಸೆಲ್ಫ್ ಹ್ಯಾಂಡಲ್ ಇರುತ್ತಲ್ಲ ಹಾಗೆ ಇದು ಬಟ್ಟೆ ಡಬಲ್ ಫೋಲ್ಡ್ ತೊಗೊಂಡಿದ್ದೀನಿ. ಇದ್ರ ಉದ್ದ ಬಂದುಬಿಟ್ಟು ಉದ್ದ ಹದಿನಾಲ್ಕು ಇಂಚಿದೆ, ಡಬಲ್ ಫೋಲ್ಡು. ಇದರ ಅಗಲ ಬಂದುಬಿಟ್ಟು ಅಗಲ ಹದಿನೈದು ಇಂಚು. ಹಾಗೆ ಎರಡು ಚಿಕ್ಕ ಪಟ್ಟಿಗಳನ್ನು ತಗೊಂಡಿದ್ದೀನಿ. ಇದು ಅಗಲ ಸೇಮ್ ಉಂಟು, ಮೇನ್ ಫ್ಯಾಬ್ರಿಕ್ ಇದ್ದಷ್ಟೇ ಹದಿನೈದು ಇಂಚು. ಮೂರು ಮುಕ್ಕಾಲು ಇಂಚು, ಮೂರು ಮುಕ್ಕಾಲು ಇಂಚಿದೆ. ಇದರಲ್ಲಿ ಈಗ ನಾನು ಇದು ಇದರ ಮಧ್ಯ ಪಾಯಿಂಟ್ ತೆಕ್ಕೊಂಡಿದ್ದೀನಿ. ನೋಡಿ, ಒಂದು ಮುಕ್ಕಾಲು ಇಂಚಿಗೆ ಒಂದು ಹಾಕ್ಕೊಂಡು ಮಧ್ಯ ಪಾಯಿಂಟ್ ತೆಕ್ಕೊಂಡು ಇಲ್ಲಿಂದ ಈ ಕಡೆ ಎರಡು ಇಂಚಿಗೆ ಒಂದು ಗುರ್ತು ಹಾಕ್ಕೊಂಡಿದ್ದೀನಿ, ಈ ಕಡೆ ಎರಡು ಇಂಚಿಗೆ ಒಂದು ಗುರ್ತು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇಲ್ಲಿ ಮಧ್ಯ ಗೆರೆ ಎಳ್ಕೊಂಡು ಇಲ್ಲಿ ಈಗ ಈ ಕಡೆ ಒಂದು ಕಾ ಒಂದು ಕಾಲು ಇಂಚು, ಈ ಕಡೆ ಒಂದು ಕಾಲು ಇಂಚು ತಗೊಂಡು ಹೀಗೆ ಶೇಪ್ ಕೊಟ್ಟು ಹೀಗೆ ಗುರ್ತು ಹಾಕ್ಕೊಂಡಿದ್ದೀನಿ. ಎರಡು ಕಡೆ ಶೇಪ್ ಕೊಟ್ಟು ನೋಡಿ, ಹೀಗೆ ಗುರ್ತು ಹಾಕ್ಕೊಂಡಿದ್ದೀನಿ ಎರಡು ಬಟ್ಟೆ ಮೇಲೂ. ನೋಡಿ, ಮಧ್ಯದ ಪಾಯಿಂಟ್ ತೆಕ್ಕೊಂಡು ಈ ಕಡೆ ಎರಡು ಇಂಚು, ಈ ಕಡೆ ಎರಡು ಇಂಚು, ಇದ್ರ ಮೇಲೆ ಕಾಲು ಇಂಚಿಗೆ ಎರಡು ಕಡೆ ಒಂದು ಲೈನ್ ಹಾಕ್ಕೊಂಡು ಇಲ್ಲಿ ಸ್ವಲ್ಪ ರೌಂಡ್ ಶೇಪ್ ಕೊಟ್ಟಿದ್ದೀನಿ. ಮೇಲ್ ಫ್ಯಾಬ್ರಿಕ್ ಮೇಲ್ಮುಖದ ಮೇಲೆ ಇದನ್ನು ಉಲ್ಟಾಗಿಡೋಣ, ಪಿನಪ್ ಮಾಡ್ಕೊಳ್ಳೋಣ. ಈಗ ಮಧ್ಯ ಗುರ್ತು ಹಾಕದಲ್ಲಿ ಹೊಲ್ಕೊಂಡು ಬರೋಣ. ಈ ಬಟ್ಟೆ ತುಂಡು ಮೇಲೆ ಏನು ಗುರ್ತು ಹಾಕಿದ್ದೀವಲ್ಲ ಅದು ಸ್ಟಿಚ್ ಹಾಕ್ಕೊಂಡು ಬರೋಣ. ಈಗ ಈ ಇನ್ನೊಂದು ಬಟ್ಟೆ ತುಂಡಿದೆಯಲ್ಲ ಅದ್ರ ಈ ಕಡೆ ಹಾಕೋಣ, ಈ ಕಡೆ ಅಟ್ಯಾಚ್ ಮಾಡಬೇಕು.
ಈಗ ಇಲ್ಲಿ ಮಧ್ಯೆ ಒಂದು ಹೋಲ್ ಮಾಡಿಕೊಂಡು ಕಟ್ ಮಾಡೋಣ. ಕಾರ್ನರಲ್ಲಿ ಆ್ಯಂಗಲ್ ಶೇಪ್ ಕೊಡೋಣ. ನೋಡಿ, ಎರಡು ಕಡೆ ಆ್ಯಂಗಲ್ ಶೇಪ್ ಕೊಡೋಣ. ಈಗ ಇದನ್ನು ನೋಡಿ, ಬಟ್ಟೆ ಹೀಗೆ ಮಾಡಿ ಹಿಂದ್ಗಡೆ ತಗೊಳ್ಳೋಣ. ಈ ಪಟ್ಟಿ ಏನು ಕೂಡಿಸಿದ್ದೀವಲ್ಲ ಅದು ಹಿಂದ್ಗಡೆ ತಗೊಳ್ಳೋಣ. ಎರಡು ಕಡೆ ಹಾಗೆ ಮಾಡ್ಕೊಳ್ಳೋಣ. ಒಮ್ಮೆ ಪಿನಪ್ ಮಾಡ್ಕೊಳ್ಳೋಣ. ಒಂದು ಪ್ರೆಸ್ ಸ್ಟಿಚ್ ಹಾಕ್ಕೊಬರೋಣ. ಈಗ ಇದೇನು ಓಪನ್ ಇದೆ, ಇದನ್ನು ಸ್ವಲ್ಪ ಮಡಚಿ ಹೊಲಿಯೋಣ. ಮಡಚ್ಕೊಂಡು ಹೊಲ್ಕೊಬರೋಣ ಪೂರ ಹೀಗೆ. ಈಗ ಇಲ್ಲಿ ಮೇಲ್ಗಡೆನೂ ಹಾಗೆ ಮಾಡೋಣ. ಮಡಚಿ ಎರಡು ಪದರ ಇರುತ್ತಲ್ಲ, ಒಂದು ಅಂದರೆ ಎರಡು ಪದರನ ಸರಿಯಾಗಿ ಇಲ್ಲಿ ಮಡಚ್ಕೊಂಡು ಮೊದಲು ಏನು ಮಾಡೋಣ ಅಂದರೆ ಅದು ರೂಢಿ ಕೆಳಗಿಂದು ಒಂದು ಸಿಂಗಲ್ ಸ್ಟಿಚ್ ಹಾಕ್ಕೊಳ್ಳೋಣ ಮೊದಲು ಮಡಚಿ. ಈಗ ಇದು ತಿರ್ಸ್ಕೊಂಡು ಈ ಕಡೆನೂ ಹಾಗೆ ಮಡಚ ಮಡಚ್ಕೊಂಡು ಇದೇನು ಮಡಚಿ ಹೊಲ್ದೀವಲ್ಲ ಅದ್ರ ಇಟ್ಕೊಂಡು ಹೊಲ್ ಮತ್ತೊಂದು ಸ್ಟಿಚ್ ಹಾಕೋಣ. ನೋಡಿ, ಇದ್ರ ಇದು ಮಡಚ್ಕೊತಾ ಇದ್ರ ಅದ್ರ ಮೇಲೆ ಇಟ್ಟು ಈಗ ಇದು ಮೇಲ್ಮುಖವಾಗಿ ಒಂದು ಸ್ಟಿಚ್ ಹಾಕ್ಕೊಳ್ಳೋಣ.
ನೋಡಿ, ಎರಡು ಕಡೆಗೂ ಮೇಲಿಂದ ಸ್ಟಿಚ್ ಹಾಕಿದ್ದಾಯ್ತು. ಇದಕ್ಕೆ ಹೈಡ್ ಸ್ಟಿಚ್ ಅಂತ ಹೇಳ್ತಾರೆ. ನೋಡಿ, ಈಗ ಇದು ರಾಂಗ್ ಸೈಡ್ ಮಾಡ್ಕೊಂಡಿದ್ದಾಯಿತು. ಈಗ ಸೈಡಿಗೆ ಕಾಲಿಂಚಿಗೆ ಒಂದು ಸ್ಟಿಚ್ ಹಾಕ್ಕೊಂಡು ಬರೋಣ. ಈಗ ಕೆಳಗಡೆ ನೋಡಿ, ಈ ಕಡೆ ಸ್ಟಿಚ್ ಬಿಟ್ಟು ಎರಡು ಇಂಚಿಗೆ ಒಂದು ಗುರ್ತು ಹಾಕ್ಕೊಳ್ಳೋಣ. ಎರಡು ಸೈಡು ನೋಡಿ, ಗುರ್ತು ಹಾಕ್ಕೊಂಡಲ್ಲೇ ಈ ಥರ ಒಳಗಡೆ ಮಡಚ್ಕೊಂಡು ಒಂದು ಸ್ಟಿಚ್ ಹಾಕೋಣ. ಈಗ ಬ್ಯಾಗ್ ಸೀದಾ ಮಾಡೋಣ. ಇದಕ್ಕೆ ಒಮ್ಮೆ ಇಸ್ತ್ರಿ ಹೊಡೆಯ ಹೊಡ್ಕೊಂಡು ಬರೋಣ. ನೋಡಿ, ಇಸ್ತ್ರಿ ಹೊಡೆದಿದ್ದಾಯಿತು. ಎಷ್ಟು ಬೇಗ ಸಿಂಪಲ್ಲಾಗಿರೋ ಒಂದು carry bag ready to use. ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ ಮತ್ತು ನನ್ನ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಮಾಡಿ. Thank you. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಬೈ ಬಾಯ್.